Happy birthday to you. Cake cut ಮಾಡು. Happy birthday to you.
Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಡೇ, ಬೆಳಿಗ್ಗೆನೆ ಸ್ವಲ್ಪ ಪೂಜೆ ಎಲ್ಲ ಮಾಡಿದ್ದಾಯ್ತು. ಟೈಮ್ ಬಂದು ಆವಾಗಲೇ ಲೆವೆನ್ ತರ್ಟಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ಇವಾಗ ನಾನು ಮಾಗಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಮಾಗಡಿ ಅಂತ ಹೇಳಿದ್ರೆ ನಾನು ಹೋಗೋದು ಲಾವಣ್ಯರ ಮನೆಗೆ. ಹ್ಮ್, ಹಾಗಾಗಿ ಲಾವಣ್ಯರ ಮನೆಗೆ ಹೋಗ್ತಾ ಇದ್ದೀನಿ. ಆ, ನಾಳೆ ದಿವಿ ಬರ್ತಡೇ ಇದೆ, ಸೊ ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇದೇ ಫಸ್ಟ್ನೇ ಸಲ ಅನ್ಸುತ್ತೆ ನಾನು ಬರ್ತಡೇಗೆ ಹೋಗ್ತಾ ಇರುವಂತದ್ದು. ಹಾ, ನೋಡೋಣ. ಇನ್ನೇಗಿದ್ರು ಹುಡುಗರು ಕೂಡ ಇಲ್ಲ ಮನೇಲಿ, ನಾನೇ ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ರೆಡಿ ಆಗಿದ್ದೀನಿ. ಇನ್ನ ಮನೆ ಕ್ಲೀನಿಂಗು ಅಂತ ಬಂದು ನಾನು ಊರಿಂದ ಬಂದ ದಿನನೇ ನಾನು ಎಲ್ಲನೂ ಕೂಡ ನಾನು ಕ್ಲೀನ್ ಮಾಡ್ಕೊಂಡಿದ್ದೆ. ಎಲ್ಲಾದ್ರೂ ಒಂದ ಒಂದ್ ವೀಕು ಫಿಫ್ಟೀನ್ ಡೇಸು ಇಲ್ಲ ಟ್ವೆಂಟಿ ಡೇಸ್ ಹೋದಾಗ ಏನಾಗುತ್ತೆ ಅಂದ್ರೆ ಮನೆಯೆಲ್ಲ ಸ್ವಲ್ಪ ಮೆಸಿ ಮೆಸಿ ಅನ್ಸುತ್ತೆ, ಎಲ್ಲಾ ಪಾತ್ರೆಗಳು ಅಲ್ಲಲ್ಲೇ ಇದ್ಬಿಡುತ್ತೆ. ಇನ್ನ ನಾನು ಊರಿಗೆ ಹೋದಾಗ ನವೀನ ಯಾವುದೇ ಕೆಲಸಗಳನ್ನು ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಅಲ್ಲಿಂದ ಬಂದ ತಕ್ಷಣನೇ ನಾನು ಮನೆ ಕ್ಲೀನಿಂಗ್ ಏನಿರುತ್ತೆ ಎಲ್ಲಾನು ಕೂಡ ಮುಗಿಸ್ಕೊಂಡ್ಬಿಟ್ಟಿದ್ದೆ. ಹಾಗೆ ಆಗಿತ್ತು, ಎಲ್ಲಾ ಕೆಲಸನೂ ನಾನು ಊರಿಂದ ಬಂದ ತಕ್ಷಣನೇ ಮುಗಿಸ್ಕೊಂಡಿದ್ದೆ. ಹಾಗಾಗಿ ಇವತ್ತು ನನಗೆ ಈಸಿ ಆಯ್ತು. ಫುಲ್ ಇವತ್ತು ಕೂಡ ಮನೆಯೆಲ್ಲ ಗುಡ್ಸ್ಕೊಂಡು ಒರೆಸ್ಕೊಂಡು ಎಲ್ಲ ಕೂಡ ಆಗಿದ್ದಾಯ್ತು. ಇನ್ನು ಪೂಜೆನೂ ಕೂಡ ಮಾಡ್ಕೊಂಡೆ. ಹಾಗೇನೆ ನಾನು ಪೂಜೆ ಮಾಡ್ಬೇಕಾದ್ರೆ ರಾಯರಿಗೆ ನಾನು ಏನು ಮುಡುಪನ್ನ ಕಟ್ಟಿ ಇಟ್ಬಿಟ್ಟಿದ್ನೋ ಅದನ್ನು ಕೂಡ ನಾನು ತಗೊಂಡಿದ್ದೀನಿ. ಆ ಪೂಜೆ ಮಾಡಿದ ತಕ್ಷಣನೇ ಎತ್ಕೊಂಡ್ಬಿಟ್ಟಿದ್ದೀನಿ, ಮರ್ತೋಗ್ಬಿಡ್ತೀನಿ ಅಂತ ಹೇಳಿ ಎತ್ಕೊಂಡು ಬ್ಯಾಗ್ ಒಳಗಡೆ ಹಾಕೊಂಡಿದ್ದೀನಿ. ಅದನ್ನ ನಾನು ಏನ್ ಮಾಡ್ತೀನಿ ಮುಂದೆ ಅಂತ ಹೇಳ್ಬಿಟ್ಟು ಮುಂದೆ ಬರುವಂತ ವಿಡಿಯೋಗಳಲ್ಲಿ ಗೊತ್ತಾಗುತ್ತೆ. ಹಾಗೆ ಅದನ್ನ ಇವತ್ತೇ ಏನಕ್ಕೆ ಎತ್ಕೊಂಡಿದ್ದೀನಿ ಅಂತಾನು ಕೂಡ ನಿಮ್ಗೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ ಅಂತ ಹೇಳ್ತಾ, ಹಾಗೇನೆ ವಿಡಿಯೋನ ಶುರು ಮಾಡೋಕ್ ಮುಂಚೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಟೈಮ್ ಆಲ್ರೆಡಿ ಆಗಿದೆ. ಅವಳು ಬಂದು ಅವಾಗಲೇ ನೈನ್ ಓ ಕ್ಲಾಕಲ್ಲೇ ಫೋನ್ ಮಾಡಿದ್ಲು, ರೆಡಿ ಆಗಿದೆಯಾ ಹೊರಟಿದ್ಯಾ ಅಂತ ಹೇಳ್ಬಿಟ್ಟು. ನಾನು ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಟೈಮ್ ಆಗ್ತಾ ಇದೆ, ಬನ್ನಿ ಹೊರಡೋಣ, ಮತ್ತೆ ಸಿಗ್ತೀನಿ ನಿಮಗೆ.
ಇನ್ನು ಮಾಗಡಿಗೆ ನಾನು ಬಂದು ಒಂದು ಟೂ ತ್ರೀ ಡೇಸ್ ಮಟ್ಟಿಗೆ ಅಂತ ಹೋಗ್ತಾ ಇರೋದು. ಸದ್ಯಕ್ಕೆ ನನ್ನ ಬಟ್ಟೆ ಮಾತ್ರ ಇರೋದ್ರಿಂದ ಸದ್ಯಕ್ಕೆ ನಾನಿಲ್ಲಿ ಒಂದು ಬ್ಯಾಗ್ಗೆ ಹಾಕ್ಕೊಂಡಿದ್ದೀನಿ. ಸದ್ಯಕ್ಕೆ ನನಗಿಷ್ಟು ಬಟ್ಟೆಗಳು ಸಾಕು, ಹೇಗಿದ್ರೂ ನಾನು ಸಾಕು, ಮತ್ತೆ ತೊಗೊಂಡೋಗಿ ಮತ್ತೆ ವಾಪಸ್ ತರೋದು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಬಟ್ಟೆಗಳನ್ನ ತೊಗೊಂಡು ಹೊರಟೆ. ನಾನು ಕೂಡ ಬಸ್ನಲ್ಲೇ ಹೋಗ್ತಾ ಇದ್ದೀನಿ. ಆನ್ the way ಇಲ್ಲಿಂದ ನಾನು ಹೋಗಬೇಕಾದ್ರೆ ಸುಮಾರು ಒಂದು ಟೂ ಅವರ್ಸ್ ಒಳಗಡೆನೇ ಜರ್ನಿ ಇರುತ್ತೆ. ಸೊ ಹಾಗಾಗಿ ಒಬ್ಬಳೇ ಹೋಗ್ತಾ ಇದ್ದೀನಿ. ಈ ಸಲನೇ ಅನಿಸುತ್ತೆ ಹುಡುಗರನ್ನ ಬಿಟ್ಟು ಮಾಗಡಿಗೆ ಹೋಗ್ತಾ ಇರುವಂಥದ್ದು. ತುಂಬ ಬೇಜಾರಾಗ್ತಾ ಇತ್ತು ಒಂದು ಸಲ, ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಹೇಳಿದರೆ ನಿಜ ಬೇಜಾರು ಮಾಡ್ಕೊತಾರೆ, ಅವ್ರಿಗೆ ಹೇಳ್ದಂತೆಯೇ ನಾನು ಹೋಗ್ತಾ ಇರುವಂಥದ್ದು. ಹಾಗೆಯೇ ಮಾಗಡಿ ರೋಡಲ್ಲಿ ಹೋಗಬೇಕಾದ್ರೆ ರೋಡ್ ಪಕ್ಕದಲ್ಲೇ ಮಾವಿನ ಗಿಡಗಳು ತುಂಬಾ ಇತ್ತು. ಮಾವಿನ ಫಲ ಕೂಡ ತುಂಬ ಜಾಸ್ತಿಯಾಗಿ ಬಿಟ್ಟಿತ್ತು ಈ ಸಲ ಅಂತ ಹೇಳ್ಬೋದು. ಹಾಗೆ ಹೆಚ್ಚಾಗಿ ಗ್ರೀನರಿಯಾಗಿ ಕಾಣಿಸ್ತಾ ಇತ್ತು ರೋಡ್ ಅಕ್ಕಪಕ್ಕ ಸುತ್ತಮುತ್ತ ಅಂತೂ. ಹಾಗೆ ಹೋಗ್ತಾ ಒಂದು ಕ್ಯಾಪ್ಚರ್ನ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ.
ಇನ್ಫಾರ್ಮ್ ಮಾಡ್ತಾ ಇರೋದು ಮಿಸಸ್ಗೆ. ಮೇಲ್ಗಡೆ ನಿಂತ್ಕೊಂಡು ಅವಳು ನೋಡ್ತಾ ಇದ್ದಾಳೆ. ನಾನು ಅಷ್ಟರಲ್ಲಿ ಗೇಟ್ ಒಳಗಡೆ ಬಂದೆ. ಇವಾಗ ಬ್ರದರ್ ಹೇಳ್ತಾ ಇರೋದು ಬರ್ತಾ ಇದ್ದಾಳೆ ಮೇಲ್ಗಡೆ. ಕೊಡು ಕೊಡು ಕೊಡು. ಈ ಯಾರು ನಾನು? ಹಾ ಯಾರು ನಾನು ಹೇಳ್ಬೇಕು ಇವಾಗ, ಸುಸ್ತಾಗ್ಬಿಡೋದು ನನಗಂತೂ.
ನಾನ್ ಚೆನ್ನಾಗಿಲ್ಲ, ದಯವಿಟ್ಟು ನನ್ನ ತೋರ್ಸ್ಬೇಡ. ಅಲ್ಲಿ
ಏ ಚೆನ್ನಾಗಿದೆ ಬಾ.
ಈಗ ಅದನ್ನೆಲ್ಲ ಹಾಕಿದ್ರೆ ಏ ಬೇಡ, ಈಗ ಚೆನ್ನಾಗಿರೋದು
ಮೇಕಪ್ ಆಗ್ಬಿಟ್ಟು ಬರ್ತಾರೆ ಗೈಸ್ ನೋಡಿ ಗೈಸ್. ಬಂದೆ, ಊಟ ಎಲ್ಲ ಮುಗೀತು. ಏನೋ ಬಸ್ ಸಾಂಬಾರ್ ರೈಸ್ ಮಾಡಿದ್ಲು, ತಿಂದಿದ್ದಾಯ್ತು. ಇನ್ನು ಇವ್ರು ಬಂದು ಲಾವಣ್ಯರ ಅಮ್ಮ. ಸೊ ಅವರು ಕೂಡ ಬಂದರು. ಜಸ್ಟ್ ಇಬ್ರಿಗೂ ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಡಿಮೆ ಬಂದ್ಬಿಟ್ಟು ರೆಸ್ಟ್ ಮಾಡ್ತಾ ಇದ್ದಾರೆ. ಬಸ್ಸಲ್ಲಿ ಬಂದ್ವಲ್ಲ, ಹಾಗಾಗಿ ಸ್ವಲ್ಪ ಟಯರ್ಡ್ ಆಗಿದೆ. ಇನ್ನು ಸಾಹೇಬರು ಇವತ್ತಾಗಲೇ ಸ್ಕೂಲಿಂದ ಬಂದಿದ್ದಾರೆ.
ಏ ಇಲ್ಲೋಡ ದಿವಿ,
ತಿನ್ನಿ ಅಮ್ಮ, ಒಂಚೂರು ಐತೆ ತರಸ್ತವೆ ಅಮ್ಮ, ಚೂರೈತೆ.
ಹ್ಮ್ ಬಾಯ್ಲಿ. ಓಯ್ ಚಿನ್ನಿ, ಬಾಯ್
ಏನ್ ಕೇಳು,
ಬಾಯ್ಲಿ.
ಕೇಳೋಕೋದೇನು ಬಾಯಿ ಮಾಡ್ಬೋದು.
ಫೋನಲ್ಲೆಲ್ಲ ನಾನು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳ್ತಾನೆ, ಇವಾಗ ಪಕ್ಕದಲ್ಲಿದ್ದೀನಲ್ಲ ನೀನ್ ನನ್ಗೆ ಇಷ್ಟ ಅಂತ ಹೇಳ್ತಾ ಇರೋದು ಇವಾಗ. ನಾನು ಇಷ್ಟನಾ ಇಷ್ಟ ಇಲ್ವಾ ದಿವಿ?
ನಾ ನಾ ನಾ
ಹೇಳ್ಬಿಡು,
ಹೇಳ್ಬೇಕಿಲ್ಲಿ.
ಹೇಳು ಏನು ಅಂತ.
ಏಯ್ ಚಿನ್ನು, ಇಷ್ಟ ಇಲ್ವೇನ ನಾನು?
ಇಷ್ಟ ಇಲ್ಲ, ಇಷ್ಟ ಇಲ್ಲ, ಹೋಗು ಹೋಗು.
ಹಾ ಹೋಗು, ನಾನು ಹೋಯ್ತೀನಿ ಮತ್ತೆ. ಹೋಗು, ಬಾಯ್. ಬರ್ಬೇಡ ಮತ್ತೆ, ಬಾಯ್. ನಾನು ಇಷ್ಟ ಇಲ್ಲ ಅಂದ್ಮೇಲೆ ನಾನು ಇರಲ್ಲ, ಒಂದ್ ಕ್ಷಣನೂ ನಾನು ಇರಲ್ಲ. ಬಾಯ್ ಬಾಯ್. ಬಾಲ್ಗೆ ನಿನ್ ಬಾಲ್ಗೆ. ಡಿಶಮ್ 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 ಡಿಶಮ್. ಬಾಲ ಇಲ್ಲ ಚಿನ್ನಿ, ಬಾಲ ಹಾಕು, ಬಾಲ ಒಳಗಡೆ ಖಾಲಿ ಆಗ್ಬಿಟ್ಟವೆ. ಹ್ಮ್ ಹಾಕು.
ಎರಡು ಇರೋದು ಆಟ.
ಹ್ಮ್ ಬ್ಯಾಕು ಬ್ಯಾಕು ಬ್ಯಾಕ್ ಹೊಡಿತಾ ಅವಳಿಗೆ ಚಿನ್ನು, ಬಾಯ್.
ಗಾಳಿ ಬರ್ತು, ಬಟ್ಟೆ ಎಲ್ಲ ಆರೋಗ್ಬಿಡುವ ಇವತ್ತೇ ಇಲ್ಲ.
ನಾನು ಬಂದು ಲಾವಣ್ಯನ ಡ್ರೆಸ್ ಹಾಕೊಂಡಿದ್ದೀನಿ. ಸ್ವಲ್ಪ ಲೂಸ್ ಲೂಸ್ ಇದೆ, ಅವಳ ಥರನೇ ಅಡ್ಜಸ್ಟ್ ಮಾಡ್ಕೋತೀನಿ. ಆದ್ರೂ ಜಾಸ್ತಿ ಲಗೇಜ್ ಏನೂ ತಂದಿಲ್ಲ ಗೈಸ್.
ಅಡ್ಜಸ್ಟ್ ಮಾಡ್.
ಸುಮ್ಮನೆ ಅಲ್ಲಿಂದ ಹೊತ್ಕೊಂಡ್ ಬರ್ಬೇಕು, ಮತ್ತೆ ತಗೊಂಡ್ ಹೋಗ್ಬೇಕು ಅಂದ್ಬಿಟ್ಟು ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಪ್ಯಾಕ್ ಮಾಡ್ಕೊಂಡು ತೊಗೊಬಂದಿದ್ದೀನಿ. ಇಲ್ಲಿ ಬಂದಾಗೆಲ್ಲ ಇವಳ್ದೇ ಅಡ್ಜಸ್ಟ್ ಆಗುತ್ತೆ ನನಗೆ.
ನಾನು ಹೋದ್ರೆ ಹೊಲಿಗೆ ಬಿಚ್ಕೋತೀನಿ, ಅಡ್ಜಸ್ಟ್ ಆಯ್ತದೆ ಹೊಲಿಗೆ ಬಿಚ್ಕೋತೀನಿ ಆದ್ರೆ.
ಇವಳು ಬಂದಾಗ ಸ್ಟಿಚ್ ಓಪನ್ ಮಾಡ್ಕೊತಾಳೆ, ಹಾಕತ್ತಾಳೆ. ನಾನು ಬಂದಾಗ ಏನಿಲ್ಲ, ಹಂಗೆ ಲೂಸ್ ಲೂಸ್ ಥರ ಹಾಕೊಳ್ಳೋದು.
ಲೋಕ್ ಸರ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಇದು. ಹೋದ್ ಸಲ ಬಂದಾಗ ಸ್ವಲ್ಪ ಚಿಕ್ಕದಾಗಿತ್ತು, ಇವಾಗ ಸ್ವಲ್ಪ ಬೆಳೆದಿದೆ ಗಿಡ ಇದು.
ಮರ್ಯಾದೆನೇ ಇಲ್ಲ ನಮ್ಗೆ ಮನೇಲಿ, ಫುಲ್ ಅನ್ರೆಸ್ಪೆಕ್ಟ್. ಹಾ,
ಹೊಸ ಹೊಸ ಪದಗಳು.
ಕಲ್ತ್ಕಬಾ
ಬರುತ್ತೆ ಏನ್ ಬರೋದು ನಿಮ್ಮ ಹತ್ರ?
ನೀನ್, ಬರ್ಕೊಂಡು ಕಲಿಬೇಕಾಯ್ತದೆ ನೀನು. ನೀನು ಬರ್ಕೊಂಡ್ ಪ್ರಾಕ್ಟೀಸ್ ಮಾಡ್ಬೇಕಾಯ್ತೈತೆ.
ಏನೇ ನನ್ನ ಮುಖ ನಿನ್ಗಿನ್ ದಪ್ಪ ಕಾಣಿಸ್ತೈತಾ?
ನಾನೇ ಸಣ್ಣ ಆಗ್ಬಿಟ್ಟಿದೀನಿ ಗಾಯ್ಸ್, ಇವಳೆ ದಪ್ಪ ಆಗ್ಬಿಟ್ಟವಳೆ.
ಏ ನನ್ನೇ ಸಣ್ಣ ಆಗಿರೋರೆ ಅಂತದೆ,
ನಾನೇ ಸಣ್ಣ ಆಗ್ಬಿಟ್ಟಿದೀನಿ. ಮುಖ ನನಗೆ ಮುಖ ಬೇಗ ಕಾಣುತ್ತೆ ಕಣೆ.
ಬೇಗ ಕಾಣಿಸುತ್ತೆ. ಗೈಸ್, ಇವಾಗ ನಾವು ನಮ್ಮ ಬ್ರದರ್ ಎಲ್ಲಿಗೆ ಹೋಗ್ತಾ ಇದೀವಿ?
ಗಿಫ್ಟ್ ಸ್ಕೂಲ್ಗೆ ಗಿಫ್ಟ್ ಕೊಡ್ಸಕ್ಕೆ ಅಂತ ಅಂದ್ಬಿಟ್ಟು, ಸ್ಕೂಲ್ಗೆ ಗಿಫ್ಟ್ ಕೊಡ್ಸಕ್ಕೆ ಗಿಫ್ಟ್ ಏನಾದ್ರು ತಗೋಬರೋಣ ಅಂತ ಹೋಯ್ತಿದೀವಿ.
ಬಂತು ಬಾಯಿಗೆ ಬಂದಿಲ್ಲ.
ಹಾ, ನಾಳೆ ದಿವಿ ಬರ್ತಡೇ ಇದೆಯಲ್ಲ, ಹಾಗಾಗಿ ಅವ್ರ ಸ್ಕೂಲಿಗೆ ಏನೋ ಗಿಫ್ಟ್ ಕೊಡಕ್ಕೆ ತಗೊಳಕ್ ಹೋಗ್ತಾ ಇರೋದು. ನನ್ನನ್ನು ಜೊತೆಲಿ ಕರ್ಕೊಂಡು ಹೋಯ್ತಾಳೆ ಭಯ ಅಂತ ಹೇಳ್ಬಿಟ್ಟು ಹೋಯ್ತಾ ಇದೀನಿ.
ಈ ತರ ಕಾಮಿಡಿ, ಈ ತರ ಕಾಮಿಡಿ.
ಇನ್ನು ಮನೆ ಕೆಲಸಗಳೇನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡ್ಲು ಲಾವಣ್ಯ ಕೂಡ. ಹಾಗೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿಬಿಟ್ಟು ಮಾಗಡಿಲೇ ಸ್ವಲ್ಪ ಶಾಪ್ಗೆ ಹೋಗ್ತಾ ಇದ್ದೀವಿ. ಏನೋ ಸ್ವಲ್ಪ ಸ್ಕೂಲಿಗೆ ಗಿಫ್ಟ್ ತೊಗೋಬೇಕು ಅಂದ್ಲು, ಹಾಗಾಗಿ ಹೋಗ್ತಾ ಇದ್ದೀವಿ. ತುಂಬ ಸಲ ಬಂದಿದ್ದೀನಿ, ತುಂಬ ಸಲ ಓಡಾಡಿದ್ದೀನಿ ಇವ್ರುಗಳ ಜೊತೆ. ಇಲ್ಲಿ ಸಿಗುವಂಥ ಖುಷಿ ನನಗೆ ನಿಜ ಇನ್ನೆಲ್ಲೂ ಬೇರೆ ಕಡೆ ಸಿಗಲ್ಲ ಅಂತ ಹೇಳ್ಬೋದು. ಅಷ್ಟು ಖುಷಿಯಾಗಿರ್ತೀವಿ, ಅಷ್ಟು ಎಂಜಾಯ್ ಮಾಡ್ತೀವಿ. ಟೆನ್ಷನ್ ಏನಿರುತ್ತೆ ಅಥವಾ ಬೇರೆ ಏನೇ ತಲೆನೋವುಗಳಿದ್ರು ಎಲ್ಲನೂ ಪಕ್ಕಕ್ಕಿಟ್ಟು ಆದಷ್ಟು ನಗ್ನಗ್ತಾ ಇರೋದಕ್ಕೆ ತುಂಬಾ ಟ್ರೈ ಮಾಡ್ತೀವಿ ಎಲ್ಲರೂ ಕೂಡ. ಇನ್ನು ಸ್ವಲ್ಪ ವಾಲ್ ಕ್ಲಾಕ್ ತೊಗೊಳಕ್ಕೆ ಅಂತ ಹೇಳಿಬಿಟ್ಟು ಬಂದಿದ್ದಾರೆ. ನಾನು ಕೂಡ ಬಂದೆ ಜೊತೆಲೇ. ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೋತಾ ಇದ್ದೀನಿ. ತುಂಬ ವೆರೈಟಿ ವೆರೈಟಿಯಾಗಿ ಕಲೆಕ್ಷನ್ಗಳಿದ್ದು ವಾಲ್ ಕ್ಲಾಕ್ದು ತುಂಬ ಚೆನ್ನಾಗಿತ್ತು. ಗಡಿಯಾರ ಬಂದು ಒಂದೊಂದು ಒಂದೊಂದಕ್ಕಿಂತ ತುಂಬ ಚೆನ್ನಾಗಿತ್ತು. ಹಾಗೆ ಪ್ರೈಸ್ ಕೂಡ ತುಂಬ ಕಾಸ್ಟ್ಲಿ ಅಂತ ಹೇಳ್ಬೋದು ಇಲ್ಲಿ. ಹಾಗೆ ನೋಡ್ತಾ ಇದ್ರು. ಹಾಗೆ ಒಂದು ಎರಡು ಮೂರು ಕೂಡ ಚಾಯ್ಸ್ ಮಾಡಿದ್ದಾಯಿತು. ಹಾಗೆಯೇ ಅದರಲ್ಲಿ ಬೆಸ್ಟ್ ಆದದ್ದ ಒಂದನ್ನು ಸೆಲೆಕ್ಟ್ ಮಾಡಿ ಕೂಡ ಅದನ್ನು ತಗೋತಾ ಇದ್ದಾರೆ. ಹಾಗೆ ಪಕ್ಕದಲ್ಲೇ ಹ್ಯಾಂಡ್ ವಾಚ್ಗಳು ಕೂಡ ಇತ್ತು. ಚೈನ್ ವಾಚ್ ಆಗಿರ್ಬೋದು ಮತ್ತು ಬೆಲ್ಟ್ ವಾಚ್ ಆಗಿರ್ಬೋದು, ಈ ರೀತಿ ತುಂಬಾ ವೆರೈಟಿ ಕಲೆಕ್ಷನ್ಗಳಿದ್ದು ಒಂದೊಂದು ಒಂದೊಂದಕ್ಕಿಂತ ತುಂಬ ಚೆನ್ನಾಗಿದ್ದು. ಆದರೆ ಪ್ರೈಸ್ ಮಾತ್ರ ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲೂ ಕೂಡ ಡಿಸ್ಕಷನ್ ನಡೀತಾನೆ ಇದೆ ನಮ್ಮದು. ಸೊ ಎಲ್ಲೇ ಹೋದ್ರೂ ಮಾತಂತೂ ಮುಗಿಯೋದೇ ಇಲ್ಲ ಫ್ರೆಂಡ್ಸ್. ಹಾಗೆ ನಗು ಅಂತೂ ತಡೆಯೋಕ್ಕಾಗೋದೇ ಇಲ್ಲ. ಹೊರಗಡೆ ಹೋದ ಜಾಗಗಳಲ್ಲಂತೂ ಸುಮ್ಮನೆ ನಗ್ತಾ ಇರೋದು, ಮಾತಾಡ್ತಾ ಇರೋದು, ಯಾರನ್ನೂ ನೋಡೋದಿಲ್ಲ, ಆ ರೀತಿ ನಾವುಗಳು. ಇನ್ನು ಫೈನಲಿ ಒಂದು ವಾಲ್ ಕ್ಲಾಕ್ನ ಸೆಲೆಕ್ಟ್ ಮಾಡಿದ್ದಾಯಿತು. ಇದನ್ನು ಸ್ವಲ್ಪ ಪ್ರೈಸ್ ಎಲ್ಲ ಕಡಿಮೆ ಮಾಡಿಸಿ ತೊಗೊಂಡಿದ್ದಾಯಿತು. ತುಂಬ ಏನು ಕಡಿಮೆ ಮಾಡಲಿಲ್ಲ ಪ್ರೈಸ್ನ, ಸದ್ಯಕ್ಕೆ ಒಂದು ಮಟ್ಟಕ್ಕೆ ಮಾಡಿದರು. ಇದು ಬಂದು ವುಡ್ಡಲ್ಲಿ ಮಾಡಿರೋದು ಅಂತ ಅಂದ್ಕೊಂಡ್ವಿ ನಾವು. ಸೊ ಇದು ವುಡ್ಡಲ್ಲ, ಫೈಬರಿಂದ ಮಾಡಿರುವಂಥದ್ದಂತೆ. ಸೊ ತುಂಬ ಚೆನ್ನಾಗಿತ್ತು. ವಾಲ್ಗೆ ಹಾಕಿದ್ರೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡ್ರು.
ನಮ್ಮ ಅಣ್ಣಂಗೆ ನಗ ನಗ ನಾನು ನೋಡಿದ್ರೆ.
ನಾರ್ಮಲ್ ಕೇಕ್.
ಸೊ ನೆಕ್ಸ್ಟು ಇದನ್ನು ಮುಗಿಸ್ಕೊಂಡು ಸ್ವಲ್ಪ ಬೇಕ್ರಿಗೂ ಕೂಡ ಬಂದಿದ್ದೀವಿ. ಬೇಕ್ರಿಗೆ ಅಂತ ಹೇಳಿದ್ರೆ ದಿವಿ ಬರ್ತಡೇ ಇದೆಯಲ್ಲ, ಹಾಗಾಗಿ ಕೇಕನ್ನು ಆರ್ಡರ್ ಕೊಡೋಕ್ಕೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ಸೊ ನೋಡ್ತಾ ಇದ್ದರೆ ತುಂಬ ವೆರೈಟೀಸ್ಗಳಿದೆ ಇಲ್ಲೂ ಕೂಡ. ಇಲ್ಲಿ ಸ್ವಲ್ಪ ಮುಂಚೆನೇ ಆರ್ಡರ್ ಕೊಟ್ಟರೆ ಅವರು ಮಾಡಿಕೊಡ್ತಾರೆ ಅಂತ ದಿನ ಅಂತ ಟೈಮ್ಗೆ ಅಂತ ಹೇಳಿಬಿಟ್ಟು ಅವರ ನಂಬರ್ ತೊಗೊಂಡು ಕರ್ಕೊಂಡು ಬಂದರು. ಹಾಗೆ ನೆಕ್ಸ್ಟು ನಾವಿಲ್ಲಿ ಬಂದಿರುವಂಥದ್ದು ಒಂದು ಫ್ಯಾನ್ಸಿ ಸ್ಟೋರ್ಗೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ದಿವಿಗೆ ಏನಾದರೂ ಗಿಫ್ಟ್ ತೊಗೊಳ್ಳೋಣ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಬಂದ್ವಿ, ಇಲ್ಲೇ ನೋಡ್ತಾ ಇದ್ದೀವಿ. ತುಂಬಾ ಏನು ಅಷ್ಟು ಕಲೆಕ್ಷನ್ ಇರಲಿಲ್ಲ ಇಲ್ಲಿ, ಆದರೂ ಪರವಾಗಿಲ್ಲ ನೋಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ವಿ. ಅವನ ಹತ್ರ ಆಲ್ಮೋಸ್ಟ್ ಎಲ್ಲ ರೀತಿಯಿಂದನೂ ಆಟ ಸಾಮಾನುಗಳಿದೆ. ಬಾಲ್ ಆಗಿರ್ಬೋದು, ಬ್ಯಾಟ್ ಆಗಿರ್ಬೋದು, ಮತ್ತು ಬಸ್ಸು, ಕಾರು, ಈ ರೀತಿ ತುಂಬಾ ಇದೆ ಅವನ ಹತ್ರ. ಅವನು ಈಚೆ ಬೇಕಾದಷ್ಟು ಇಟ್ಕೊಂಡು ಬೇಡದೇ ಇರುವಂಥದ್ದನ್ನೆಲ್ಲ ಕಬೋರ್ಡ್ಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾಳೆ ಲಾವು ಕೂಡ. ಹಾಗಾಗಿ ಏನು ತೊಗೊಳ್ಳೋದು ಅಂತ ತುಂಬಾ ನೋಡಿದ್ವಿ. ಒಂದು ಇಲ್ಲೇ ಒನ್ ಅವರ್ ಕಳೆದೋಯ್ತು ಅಂತಲೇ ಹೇಳ್ಬೋದು. ಅವನ ಹತ್ರ ಎಲ್ಲ ರೀತಿಯ ಆಟ ಸಾಮಾನುಗಳು ಇದೆ. ಹಾಗಾಗಿ ಹೊಸ್ದಾಗಿ ಏನಾದರೂ ಅವನಿಗೆ ಕ್ರಿಯೇಟಿವ್ ಆಗಿ ಮಾಡೋ ಥರ ಸ್ವಲ್ಪ ಏನಾದರೂ ಹೊಸ್ದಾಗಿ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಸದ್ಯಕ್ಕೆ ಒಂದು ಅವ್ನಿಗೆ ಯೂಸ್ ಆಗೋ ಥರ ಒಂದನ್ನು ಸೆಲೆಕ್ಟ್ ಮಾಡಿ ಅದನ್ನು ಕೂಡ ಗಿಫ್ಟ್ ಪ್ಯಾಕ್ ಮಾಡೋಕ್ಕೆ ಹೇಳಿದ್ದಾಯಿತು. ಇನ್ನು ಇಲ್ಲೂ ಕೂಡ ನಾವು ಸುಮ್ಮನಿರಲಿಲ್ಲ, ಅದು ಇದು ಮಾತಾಡಿಕೊಂಡು ಇಲ್ಲೇನು ಗಿಫ್ಟ್ ಪ್ಯಾಕ್ ಮಾಡ್ತಿದ್ದಾರೆ ಇಬ್ಬರು ಹುಡುಗಿರು, ಅವರು ಕೂಡ ತುಂಬಾ ನಗಾಡ್ತಿದ್ರು ನಮ್ಮ ಮಾತುಗಳನ್ನ ಕೇಳಿ. ಅಷ್ಟು ನಕ್ಕಿದ್ದೀವಿ, ಅವ್ರನ್ನೂ ಕೂಡ ಅಷ್ಟು ನಗ್ಸ್ಬಿಟ್ಟೇ ಅಂಗಡಿಯಿಂದ ವಾಪಸ್ ಬಂದಿರುವಂಥದ್ದು ನಾವುಗಳು.
ವಿಡಿಯೋ ಅವಳು ಯೂಟ್ಯೂಬ್ ಬ್ಲಾಗರ್ ಕಣವ ಅವಳು. ಹ್ಞೂ ಯಾಕವ್ವ? ಆಯ್ತು ಬಿಡು, ನೀನು ಎಡಿಟ್ ಮಾಡ್ಬಿಡ್ತಾಳೆ.
ಅಲ್ಲ ಅಕ್ಕ.
ಹಾಂ, ಯಾಕವ್ವ?
ಅಕ್ಕ, ಏನ ಏನು ಏನಂತ ಹೆಸರು ಇರೋದು?
Radha rishu vlogger ಅಂತ ಐತೆ, ಇನ್ನೊಂದು ನಂದು ಐತೆ my little world love ಅಂತ.
ಏ ಬಾಲ್ ತಗರ ನಮ್ಮ ಪಿಚ್ ಬೀಳುತ್ತಲ್ಲ.
ಇವಳು ಅಲ್ಲಿ ಅಲ್ಲಿ ಭಾಷಣ್ಗೆ ಕೇಳ್ಬಿಟ್ಟು ಇಲ್ಲಿ ಬಂದು ತಗತವಳೆ. Radha rishu vlogger ಅಲ್ಲಿ my little world love ಇದನ್ನ ಎಡಿಟ್ ಮಾಡ್ತಾಳೆ ನೋಡಿ ಬೇಕಾದ್ರೆ. ಹೋದ್ಸಲ ಇದೇ ತರ ಮಾತಾಡಿದ್ದೆ, ಆದ್ರೆ ಎಡಿಟ್ ಮಾಡ್ಬಿಟ್ಟಿದ್ಲು ಕತ್ತೆ ಇವಳು. ಇವತ್ತು ಹಂಗೆ ಎಡಿಟ್ ಮಾಡ್ತಾಳೆ, ಇಲ್ಲಾಂದ್ರೆ ನಾನು ಮಾತಾಡಿರೋದೇನಾರ ನೋಡಿದ್ರೆ ಎಡಿಟ್ ಮಾಡಲ್ಲ.
ಏನಿಲ್ಲ, ನಾಚ್ಕೋಬೇಡಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಹೆಸರೇನಪ್ಪ?
ನಂದಿನಿ.
ನಂದಿನಿ. ನನ್ನ ನಾದಿನಿ ಹೆಸರು ಕಣೆ. ನಿಮ್ಮದು? ಕಾವ್ಯ. ಕಾವ್ಯ.
ಅವಳು ಮಿಲ್ಕು.
ಈ ಆಟಕ್ಕೆ ನಾನಿಲ್ಲ.
ಈಗ ನಿಮ್ಮದು ಎಡಿಟ್ ಆಗಿರುತ್ತೆ ವಿಡಿಯೋ ಅದರಲ್ಲಿ.
ಹುಚ್ಚಿನಂತ ನಿಂತಿರ್ತೀನಿ, ಅಲ್ಲೇ ಆನ್ ಮಾಡ್ಬಿಡ್ತಾಳೆ.
ನಮ್ಮ ಅಣ್ಣ ಏನೋ ಬಿತ್ಕೊಂಡ್ ಪತ್ಕೊಂಡ್ ಹೋಗ್ತಾನೆ ಮೇಲೆ.
ಒಂದ್ ಕಡೆಯಿಂದ ಮಾಡ್ಕೊ. ಏನೇನಂದ್ರೆ ಇದು ಮುದ್ದೆಗೆ, ಇನ್ನ ಮುದ್ದೆ ಮಾಡಿಲ್ಲ. ಇದು ವಡೆಗೆ, ಇದು ಸೊಪ್ಪಿನ ಪಲ್ಯ, ಅದು ಅನ್ನ, ಅದು ಉಪ್ಸಾರು, ಅದು ಉಪ್ಸಾರು ಖಾರ. ಅಷ್ಟೇ ಗೈಸ್, ಇನ್ನೇನಿಲ್ಲ ಸ್ಪೆಷಲ್ ಅಂತ.
ಸರಿ.
ನೋಡ್ದೇನೆ.
ಮುದ್ದೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್.
ಇಲ್ಲೇ ಅದು ತಗೋ.
ನಾನೇ ಎತ್ತುತ್ತೀನಿ.
ಹ್ಮ್, ಹಾಕು.
ಹ್ಮ್, ತಿನ್ನುತ್ತೆ ಪಾಪ.
ಸುಡ್ತೈತಿ, ಯಾಕೋ ಅಷ್ಟ್ ಹಿಂಸೆ ಮಾಡ್ತಿದ್ಯಾ?
ಓಯ್,
ಹ್ಮ್.
ಎರಡೆರಡು ಬೇಡ. ಬಿಸಿ ಬಿಸಿ ಮುದ್ದೆ, ಉಪ್ಸಾರ್, ಪಲ್ಯ,
ಬಿಸಿ ದೋಸೆ.
ದಾಲು.
ವಡೆ.
ಹಾ.
ಏನೋ ಹೇಳ್ತಾ ಅಂತಿದ್ಯ, ಏನ್ ಹೇಳು? ಬಿಸಿ ಬಿಸಿ,
ದಾಲು.
ಕಾಲು.
ಆಮೇಲೆ
ಬಿಸಿ ಬಿಸಿ ಸೆ ಸೆ
ಸೆ ಸೆ ಸೆ ಉಪ್ಸಾರು,
ದಾಲು.
ಹ್ಮ್ ಪಾಪ.
ಆಮೇಲೆ ಬಿಸಿ ಬಿಸಿ ಪ ಪ ಪಲ್ಯ,
ವಡೆ.
ಸಿ ಬಲ.
ವಡೆ. ಅದು ವಾ ವಾ ವಡೆ ವಡೆ ವಡೆ.
ಸಿ. ವಡೆ ವಡೆ.
ಇದು ನಮ್ಮ ದಿವಿ ಭಾಷೆ ಇದು. ಗೈಸ್, ಊಟ ಎಲ್ಲ ಮುಗೀತು. ಸೊಪ್ಪು ಉಪ್ಸಾರು ಮುದ್ದೆ. ಆ, ಇವಾಗ ಹೊಟ್ಟೆ ಭಾರ ಆಗ್ಬಿಟ್ಟಿದೆ, ಸ್ವಲ್ಪ ಎಕ್ಸಸೈಸ್ ಕೊಡ್ಬೇಕು ಬಾಡಿಗೆ.
ಪದಾರಿ.
ಹಾಗಾಗಿ ಒಂದು ಆಟ ಆಡೋಣ ಅಂತ ಹೇಳ್ಬಿಟ್ಟು ಚೌಕಬಾರ ಆಡ್ತಾ ಇದೀವಿ, ಎಲ್ಲಾರು ಕುತ್ಕೊಂಡಿದೀವಿ. ನನ್ಗೆ ಚೌಕಬಾರದಲ್ಲಿ ನಡ್ಸಕ್ಕೆ ಕಾಯಿ ಅಂತ ಹೇಳೋದು ನಾವು, ಅದನ್ನ ಏನ್ ಇಟ್ಟಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್.
ಇದಲ್ಲ ಹಾಕ್ತಿಲ್ಲ. ಜೋರಾಗಲ್ಲ ಕಿವು.
ರೆಡಿ. ಕಡಲೆ ಬೀಜ ಅವಳ್ದು, ಕಲ್ಲು ಇವ್ರದು,
ಇದು ಪಿಸ.
ಬೆಳ್ಳುಳ್ಳಿ ನಮ್ಮ ಆಂಟಿದು,
ಇದು
ತಿನ್ನು.
ಪಿನ್ನ ಮಾತ್ರ ನಂದಂತೆ ನೋಡಿ.
ಇದು
ಅದೇ ತರ ಅವಳಲ್ಲ.
ಪಿನ್ನ ತರ ಇದೆಲ್ಲ ಅದು ನಂದು.
ಇದು ಏ, ಇದು ನಂದು.
ಅದಕ್ಕೆ ಅಷ್ಟು ಸ್ಲಿಮ್ ಆಗಿ ಅವಳಲ್ಲ, ಬಿಡ್ಸ ಬೇಕಾ ಅಂತ.
ನಾನು ನಾನು
ಹ್ಮ್.
ನೀನ್ ಬೇಡ.
ನಾನು ಬೇಡವಾ? ಈ ಚೌಕಬಾರ ಬಂದು ಏಳು ಮಣೆದು ಅಂತ ಅನಿಸುತ್ತೆ. ಇದನ್ನು ಸುಮಾರು ಒನ್ನಿಂದ ಒನ್ ಆ್ಯಂಡ್ ಹಾಫ್ ಆನ್ ಅವರೇ ಆಡಿದ್ದೀವಿ. ಸುಮಾರು ಒಂದು ಹತ್ತೂವರೆ ಹತ್ತು ಮುಕ್ಕಾಲು ಹಂಗೆ ಕುತ್ಕೊಂಡಿದ್ದು. ಕರೆಕ್ಟಾಗಿ ಇನ್ನೊಂದು ಕಾಲು ಗಂಟೆ ಹನ್ನೆರಡು ಗಂಟೆಗೆ ಅನ್ನೋ ಥರ ಎದ್ದಿರೋದು. ಹೇಗಿದ್ರು ದಿವಿ ಬರ್ತಡೇ ಅಲ್ವಾ, ಎಚ್ಚರಾಗಿರೋಣ, ಮಲ್ಕೊಂಡ್ರೆ ನಿದ್ದೆ ಬರುತ್ತೆ. ಹನ್ನೆರಡು ಗಂಟೆ ಆದ ತಕ್ಷಣ ಅವನಿಗೂ ಸ್ವಲ್ಪ ವಿಶ್ ಮಾಡಿ ಕೇಕ್ ಕಟ್ ಮಾಡಿಸ್ಬಿಟ್ಟು ಆಮೇಲೆ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಲ್ಲಿ ತನಕ ಅಂತ ಹೇಳಿ ಎಲ್ಲರೂ ಕುತ್ಕೊಂಡು ಆಡ್ತಾ ಇರುವಂಥದ್ದು.
ನೀನು ತನ್ನ ಎರಡು ಕಾಯಿ ಬಚಾವಾಗಕ್ಕೆ ನೀವು ಪಾರ್ಟ್ನರ್ ಆಗೋದ್ರಿ. ನೀವಿಬ್ರು ಪಾರ್ಟ್ನರ್ ಆಗೋದ್ರಿ. ಹಾ, ಎರಡು ಕಾಯಿ ಬಚಾವ್ ಮಾಡ್ಕೊಳಕ್ಕೆ ಒಂಟಿ ಕೈ ಸೊಂಟ.
ನೀವೇ ಸೋತಿ ಅಂತ ಹೇಳಿ ಲಾಸಲ್ಲಿ.
ನೋಡಿ ಗಾಯ್ಸ್, ಪಿನ್ನ ಎರಡು ಈಚೆನೇ ಇದಾವೆ. ನಾನೇ ಸೋತೆ. ಎಷ್ಟು ನಾಲ್ಕು ಕಣ್ಣು ಮಾಡಿದೆ, ಎರಡು ಈಚೆನೇ ಇರೋದು. ಬೆಳ್ಳುಳ್ಳಿ, ಕಡಲೆ ಬೀಜ, ಕಲ್ಲು ಎಲ್ಲ ಗೆದ್ದಿದ್ದಾರೆ. ಪಿನ್ನ ಮಾತ್ರ ಹೋಯ್ತು. ಎಷ್ಟು ಒಂದೂವರೆ ಗಂಟೆ ಕುತ್ಕೊಂಡು ಆಡಿರೋದು ಇದನ್ನ. ಇವನ್ ಬಂದ ಆಡು.
ಗೋವಿಂದ ಗೋವಿಂದ ಗೋವಿಂದ.
ಬರ್ತಡೇ ಬಾಯ್ ಅವ್ರು ಎಚ್ಚರಾಗೇ ಇದಾರೆ, ಮಲ್ಕೊಂಡಿಲ್ಲ. ಹಾಯ್ ದಿವಿ,
ಹತ್ತು, ಐದು, ಆರು.
ನನ್ನ ಮೊಬೈಲ್
ಪಾಪ, happy birthday to you. Cake cut ಮಾಡು. Happy birthday to you. ಹಿಂಗೆ
ಉಫ್ ಅಂತ ಊದು ಮೊದಲು.
ಉಪ್ಪಂತ ಊದ್ಬೇಡ ಊದ್ಬೇಡ.
ಹೇಗೆ?
Happy birthday to you.
hmm cut ಮಾಡು.
ಎಲ್ಲ.
ಚಾಕೆ ಕೊಡೆ, ಚಾಕೆ ಕೊಡೆ.
ಹ್ಮ್
ಮಾಡ್ತೀನಿ ಬಿಡಪ್ಪಾಜಿ.
ಏ, ಬೇಡ ಇತ್ತು ತಗೋ.
ಬಿಡಪ್ಪಾಜಿ ಬಿಡಪ್ಪಾಜಿ,
ಹ್ಮ್ ಹ್ಮ್
ಬಲಗೈಲಿ ಹಿಡ್ಕೋ.
ಎಲ್ಲ ಕರೆಯುತ್ತಮ್ಮಂಗಿನ.
ಹುಷಾರು. ಏ, ಬರಲ್ಲ.
ಹ್ಯಾಪಿ ಬರ್ತ್ ಈ ಕೈಯಲ್ಲಿ.
ಈಗ
ಹುಷಾರು ಚಾಕು.
ಹ್ಮ್ ಹ್ಮ್ happy
happy birthday to you, happy birthday to you, happy birthday to you Divi, happy birthday to you,
hmm.
May God bless you.
happy birthday to you.
Happy birthday ಮನೆ. ಹ್ಮ್ ಪ್ರಥಮ ನಿನ್ಗ. ಹ್ಯಾಪಿ ಬರ್ತ್ಡೇ ಟು you. ಏ, ಅದು ತಿಳ್ಕೊ.
Okay friends, ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟೇನೆ. ದಿವಿ ಬರ್ತ್ಡೇ <laughs> ಮಾಡ್ತಾ ಇದ್ದೀನಿ.
ಹ್ಮ್.
ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.